Hi hello friends, welcome back to our channel. ನಿಮ್ಮ ತ್ರಿವೇಣಿ. ಹೇಗಿದ್ದೀರಾ? ನಾವು ಆರಾಮಿದ್ದೀವಿ ನೋಡಿರಿ. ನೀವೆಲ್ಲ ಆರೋಗ್ಯವಾಗಿದ್ದೀರಾ ಅಂದ್ಕೊಂಡು ಭಾವಿಸ್ತಾ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡಿ ನೋಡಿರಿ. ಗುಡ್ ಮಾರ್ನಿಂಗ್ ಫ್ರೆಂಡ್ಸ್ ಎಲ್ಲರಿಗೆ. ಇವಾಗ ನಮ್ಮ ಚುಮ್ಮಿಗೆ ಸ್ವಲ್ಪ ಕಿವಿ ಹತ್ರ ಏನೋ ಆಗಿದೆ, ಗಾಯ ಆಗಿದ್ದಾರೆ. ಹಂಗಾಗಿ ಮೊನ್ನೆ ಬಂದು ಡಾಕ್ಟರ್ಸ್ ನೋಡ್ಕೊಂಡು ಹೋಗ್ಯಾರ್ರಿ. ಹಾಗೆ ಅದಕ್ಕೆ ನನ್ನ ಮಗನೂ ಕೂಡ ಅದು ಭಾಳ ದಿನ ಆಗಿತ್ತು ಬೆಲ್ಟ್, ಅದು ತೆಗೆದ್ಬಿಟ್ಟು ಹೊಸದು ಅವ್ರ ತಾತ ತಂದು ಕೊಟ್ಟಾರ್ರಿ ಅವಳಿಗೆ ಹಾಕಂತಂದ್ಬಿಟ್ಟು. ಅವಳು ನೋಡಿದ್ರೆ ಅವಳ ಕೈಯಾಗ ಸಿಗ್ತಾಯಿಲ್ಲ. ಇವಾಗ ಮತ್ತೆ ಟೆರೇಸ್ ಮೇಲೆ ಹೋಗಿ ಇವಾಗ ಬರ್ತಾ ಇದ್ದಾಳೆ ನೋಡಿ. ಮತ್ತಾಗ ಎಷ್ಟು ಹೇಳಿದ್ರು ಕೇಳ್ತಾ ಇಲ್ಲ ಅವಳು. ಹಂಗಾಗಿಬಿಟ್ಟು ಇವಾಗ ನನ್ನ ಮಗ ಬೆಲ್ಟ್ ಹಾಕ್ತಾ ಇದ್ದಾನೆ ಹೊಸದು, ಅವ್ರ ತಾತ ತಂದು ಕೊಟ್ಟಾರೆ.
ಲೇ.
ಹಂಗಾಗಿ ಇವಾಗ ಕುತ್ತಿಗೆ ಬೆಲ್ಟ್ ಕೂಡ ಮತ್ತು ಉದ್ದಂದನು ಇರುತ್ತಲ್ಲ, ಅದನ್ನು ಕೂಡ ತೊಗೊಂಡು ಬಂದು ಕೊಟ್ಟಾರೆ.
ಲೂಸ್ ಕಟ್ಬೇಡ. ಕಟ್ ಮಾಡತ್ತಾಳ.
ಅದಕ್ಕೆ ಬೆಳಗ್ಗೆನೆ ಮಾರ್ನಿಂಗೇ ತಂದುಬಿಟ್ಟು ಅದಕ್ಕೆ ಫಿಕ್ಸ್ ಮಾಡಿ ಹಾಕಕತ್ತಾನ ರೀ. ಅವಳು ಅವನ ಕುತ್ತಿಗೆಗೆ ಹಾಕೊಂಡಾನ ನೋಡಿರಿ. ಅವನು ಕೂಡ ತುಂಬಾ ಜಾಸ್ತಿ ಅಂದರೆ ಜಾಸ್ತಿ ಅಷ್ಟೊಂದು ಹಚ್ಕೊಂಡ್ಬಿಟ್ಟಾನೆ ರೀ. ಅವಳಿಗೆ ತುಂಬಾ ಪ್ರೀತಿ ಮಾಡ್ತಾನೆ ರೀ. ಹಂಗಾಗಿ ಏನೇ ತರಲಿ ತಿನ್ನೋಕೆ ಅವಳಿಗೆ ಹಾಕಿಬಿಟ್ಟೆ ತಿಂತಾನೆ ರೀ ಅವನು. ಅದು ಸ್ವಲ್ಪ ಗಾಯ ಆಗ್ಯದ್ರಿ, ಇನ್ನು ಬೆಲ್ಟಿಂದು ರೇಟು ಕೂಡ ಅದು ಕವರ್ ಕೂಡ ತೆಗ್ದಿಲ್ಲ ರೀ ಅವನು.
ಚುಮ್ಮಿ. ಲೂಸ್ ಆಯ್ತು ಬೆಲ್ಟ್.
ಇವಾಗ ಮತ್ತೆ ಬಿಚ್ಚಾಕತ್ತಾನ ನೋಡಿರಿ. ಮನ್ಯಾಗ ಹೋಗ್ಬಿಟ್ಟು ಸುತ್ತರಿತಾಳ್ರಿ, ಹೆಂಗೆ ಓಡಾಡ್ತಾಳ್ರಿ. ತುಂಬಾ ಬೆಳಗ್ಗೆ ಮಾರ್ನಿಂಗ್ ಎದ್ದ ತಕ್ಷಣ ತುಂಬಾ ಖುಷಿ ಆಗ್ತಾಳ್ರಿ. ಮನೆ ತುಂಬ ಎಲ್ಲ ಓಡಾಡಿಕೊಂಡು ಜಿಗಿದಾಡ್ಕೊಂಡು ಇರ್ತಾಳ್ರಿ. ಅದೇನೋ ಕಿವಿಗೆ ನೋವಾಗಿದ್ರೆ ಅದಕ್ಕೋಸ್ಕರ ಅವನು ಮತ್ತು ಅದು ಎಲ್ಲನೂ ಬಂದು ಡಾಕ್ಟರ್ಸ್ ಕಿವಿಯಲ್ಲಿ ಅಲ್ಲೆಲ್ಲನೂ ಕೂದಲು ಅದೆಲ್ಲ ಕಟ್ ಮಾಡಿ ಅದಕ್ಕೆ ಇಂಜೆಕ್ಷನ್ ಮಾಡಿ ಎಲ್ಲ ಇದು ಮಾಡೋಗ್ಯಾರ್ರಿ. ಈಗ ಅದಕ್ಕೆ ಆಯಿಂಟ್ಮೆಂಟ್ ಕೊಟ್ಟಾರ್ರಿ ಹಚ್ಚೋಕ್ಕೆ, ಅದನ್ನು ಕೂಡ ಅವನು ಇದು ಮಾಡ್ತಾಯಿದ್ದ. ಇವಾಗ ನಾನು ಕೂಡ ಬ್ರಷ್ ಅದು ಮಾಡಿಕೊಂಡು ಸ್ವಲ್ಪ ಕೋಲ್ಡ್ ಆಗಿದೆ ಅಲ್ರಿ, ಇನ್ನೂ ಕಡಿಮೆ ಆಗ್ತಾಯಿಲ್ಲ. ಅದಕ್ಕೋಸ್ಕರ ಶುಂಠಿ, ಲವಂಗ, ತುಳಸಿ, ಮೆಣಸು ಎಲ್ಲನೂ ಹಾಕಿಬಿಟ್ಟು ಒಂದು ಸ್ವಲ್ಪ ಬೆಲ್ಲ ಹಾಕಿಬಿಟ್ಟು ಇವಾಗ ನಾನು ಕಷಾಯ ಮಾಡಿಕೊಂಡು ಕುಡಿತಾ ಇದ್ದೀನಿ ರೀ. ಬೆಳಗ್ಗೆ ಮಾರ್ನಿಂಗೆ ನೋಡಿರಿ ನಂದು ಇವತ್ತಿನ ರೋಟೀನ್ ಈ ಥರ ಅದ ನೋಡಿ ಫ್ರೆಂಡ್ಸ್. ಇನ್ನೂ ಗಂಟ್ಲು ಕಟ್ಟಿದಂಗೆ ಆಗ್ತಾಯಿದೆ, ಇನ್ನೂ ಬರೋಬ್ಬರಿ ಕ್ಲಿಯರಾಗಿ ಆಗಿ ಬರ್ತಾಯಿಲ್ಲ ಯಾಕೋ ಏನೋ ಇದೇ ಸಲ ನೋಡಿರಿ ಈ ಥರ. ಹಾಗೆ ಸ್ವಲ್ಪ ಚೇಂಜ್ ಮಾಡ್ಕೊಂಡೆ ರೀ ನಾನು. ಜೀರಿಗೆ ಡಬ್ಬಿ ಅವೆಲ್ಲನೂ ಈ ಕಡೆ ಸೈಡ್ ಇಟ್ಕೊಂಡೇನಿ ರೀ, ಬಲಗಡೆ ಸೈಡ್ ಎಡಕ್ಕಿತ್ತು. ಚೆನ್ನಾಗಿ ಕುದಿಸ್ಬೇಕು ರೀ, ಚೆನ್ನಾಗಿ ಕುದಿಸಿದ್ರೆ ಚಲೋ ಆಗುತ್ತೆ ರೀ. ಈ ಥರ ಬೆಳಗ್ಗೆ ನೀರು ಕುಡಿತೀನಲ್ಲ ಬಿಸಿ ನೀರು, ಹಂಗೆ ಒಂದು ಸ್ವಲ್ಪ ಮಾಡ್ಕೊಂಡ್ರಾಯ್ತು ಅಂತ ಇದನ್ನು ಕಷಾಯನ ಮಾಡ್ಕೊಂಡೆ ರೀ ಫ್ರೆಂಡ್ಸ. ಇದ್ರದ್ದು ಬೇಕಾದರೆ ಯಾವ ಥರ ಏನೇನು ಅಂತ ಅನ್ನೋದು ಕೂಡ ಇನ್ನೊಂದು ಸಲ ನಾನು ಡಿಟೇಲಾಗಿ ಹೇಳ್ತೀನಿ. ಕೋಲ್ಡಿಗೆ ತುಂಬಾ ಚಲೋ, ಆದರೆ ನನಗೆ ಯಾಕೋ ಏನೋ ಜಲ್ದಿನೇ ಕಡಿಮೆ ಆಗೋದು ಆಗಿಲ್ಲ ರೀ. ಹಾಗೆ ಈ ಕಡೆ ಒಂದು ಕಡೆ ಸಾಂಬಾರಿಗೆ, ಈ ಕಡೆ ಒಂದು ಕಡೆ ಚಪಾತಿಗೆ ಮಾಡ್ತಾಯಿದ್ದೇನೆ ರೀ.
ನನ್ನ ಚಿಕ್ಕ ಮಗಂದು ಸ್ಕೂಲ್ ಎಕ್ಸಾಮ್ಸ್ ರೀ, ಅದು ಮುಗೀತಲ್ರಿ. ಅದು ಒಂದು ಸ್ವಲ್ಪ ಇನ್ನೊಂದು ಸ್ವಲ್ಪ ಮಾಡೋದು, ಅದು ಮುಗಿಸ್ಕೊಂಡು ಚಪಾತಿ, ಆಮೇಲೆ ಅದೇ ಹಂಚಲ್ಲಿ ನಾನು ಬೆಂಡೆಕಾಯಿ ಹುರ್ಕೊಕತ್ತೀನಿ ರೀ. ನಾನು ಮತ್ತು ನನ್ನ ಚಿಕ್ಕ ಮಗ, ನಮ್ಮ ಮನೆಯವ್ರು ಅಷ್ಟೇ ಊಟ ಮಾಡ್ತೇನೆ. ಇನ್ನು ಎರಡು ಮಕ್ಳುಗಳು ತಿನ್ನಂಗೆ ಇಲ್ಲರಿ ಅವರು. ಹಂಗಾಗ್ಬಿಟ್ಟು ಇವಾಗ ನಾನು ಬೆಂಡೆಕಾಯಿ ಅದೇ ತವೆ ಮೇಲೆ ಹುರ್ಕೋತಾ ಇದ್ದೇನೆ ರೀ. ಈ ಥರ ಚೆನ್ನಾಗಿ ಹುರ್ಕೊಂಡು ಫ್ರೈ ಪಲ್ಯ ಮಾಡ್ಕೋತೀನಿ ರೀ. ಇವತ್ತಿನ ನಂದು ಬೆಳಗಿನ ರೂಟೀನ್ ಈ ಥರ ಅದ ನೋಡಿ ಫ್ರೆಂಡ್ಸ್. ಈಗ ನನ್ನ ಮಕ್ಕಳು ರೆಡಿಯಾಗಿ ಸ್ಕೂಲಿಗೆ ನಡ್ದಾರ ನೋಡಿರಿ. ಇಲ್ಲಿ ಚಿಕ್ಕದ ವಿಡಿಯೋ ಮಾಡಿ ನಿಮ್ಗೆ ಬಿಡ್ತಾ ಇದ್ದೀನಿ. ಇವಾಗ ಟೆರೆಸ್ ಮೇಲೆ ಈವ್ನಿಂಗ್ ಟೈಮಲ್ಲಿ ನೋಡಿರಿ, ನಮ್ಮ ಕಡೆ ವಾತಾವರಣ ಹೆಂಗಿರುತ್ತೆ ಅನ್ನೋದು ಅದನ್ನು ಕೂಡ ನಿಮ್ಗೆ ಶೇರ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ. ನನ್ನ ವಿಡಿಯೋ ಫಸ್ಟ್ ಟೈಮ್ ನೋಡ್ತಾ ಇದ್ದೀರ ಅಂದರೆ ಪ್ರತಿಯೊಬ್ಬರು ಸಬ್ಸ್ಕ್ರೈಬ್ ಮಾಡ್ಕೊರಿ, ಲೈಕ್ ಕೊಡಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ನೀವು ನೋಡಿದ್ರೇ ವಿಡಿಯೋ ಸ್ಕಿಪ್ ಮಾಡದೆ ನೋಡಿ ಸಪೋರ್ಟ್ ಮಾಡ್ತಾಯಿರಿ. ಹಾಗಾದರೆ ನನಗೆ ವಾಚ್ ಅವರ್ ಕಂಪ್ಲೀಟ್ ಆಗುತ್ತೆ. ಇಲ್ಲಾಂದರೆ ಅರ್ಧಕ್ಕೆ ನೋಡಿದ್ರೆ ವಾಚ್ ಅವರ್ ಕಂಪ್ಲೀಟ್ ಆಗೋಲ್ಲ. ಪ್ಲೀಸ್ ದಯವಿಟ್ಟು ಹೇಳ್ತಾ ಇದ್ದೀನಿ, ಫುಲ್ ವಿಡಿಯೋ ನೋಡಿಬಿಟ್ಟು ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಇಲ್ಲಿಗೆ ವಿಡಿಯೋ ಎಂಡ್ ಮಾಡ್ತೀನಿ ರೀ. ನನಗೂ ಮೈ ಹುಷಾರಿಲ್ಲ, ಹಂಗಾಗಿ ಚಿಕ್ಕದೇ ವಿಡಿಯೋ ಮಾಡಿ ಬಿಡ್ತಾಯಿದ್ದೀನಿ. ಪ್ರತಿಯೊಬ್ಬರು ಸಪೋರ್ಟ್ ಮಾಡ್ತೀರಾ ಅಂತ ಅಂದ್ಕೊಂಡು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ.